ನಗರದ ಪ್ರತಿಷ್ಠಿತ ಜಗದ್ಗುರು ಶಿವಾನಂದ ವಿದ್ಯಾವರ್ಧಕ ಸಂಸ್ಥೆಯ ಡಿಜಿಎಂ ಆಯುರ್ವೇದ ಮಹಾವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳ ಸಂಘದಿಯಾದ ಡಿಸೆಂಬರ್ ಹದಿನೈದರಂದು ಇಪ್ಪತ್ತನೇ ಸ್ನೇಹ ಸಿಂಚನ ಕಾರ್ಯಕ್ರಮ ನಗರದ ಪ್ರತಿಷ್ಠಿತ ಜಗದ್ಗುರು ಶಿವಾನಂದ ವಿದ್ಯಾವರ್ಧಕ ಸಂಸ್ಥೆಯ ಡಿಜಿಎಂ ಆಯುರ್ವೇದ ಮಹಾವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳ ಸಂಘದಿಯಾದ ಡಿಸೆಂಬರ್ ಹದಿನೈದರಂದು ಇಪ್ಪತ್ತನೇ ಸ್ನೇಹ ಸಿಂಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಲುಮ್ನಿ ಅಸೋಸಿಯೇಷನ್ ಅಧ್ಯಕ್ಷ ಡಾಕ್ಟರ್ ಐಬಿ ಕೊಟ್ಟೂರಶೆಟ್ಟರ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಿಜಿಎಂ ಆಯುರ್ವೇದ ಮಹಾವಿದ್ಯಾಲಯವು ಒಂದು ವಿಶಾಲವಾದ ವೃಕ್ಷದಂತಿದ್ದು, ಇದರ ಹಳೆಯ ಬೇರುಗಳೊಂದಿಗೆ ಹೊಸ ಚಿಗುರು ಸೇರಿ ನವನಾವೀನ್ಯತೆ ಮೇಳೈಸುವಂತೆ ಹೊಸತನವನ್ನು ಬೆಸೆಯುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಡಾ ಉಮೇಶಪುರದ, doctor S T Yarageri, doctor Bhudesh Kanaji, doctor Santosh Belavadi, doctor M V Sobagina, doctor Girish Badagera ಉಪಸ್ಥಿತರಿದ್ದರು.
ಶಿವಾನಂದ ವಿದ್ಯಾವರ್ಧಕ ಸಂಸ್ಥೆಯ Shri D G M Ayurvedic medical ಕಾಲೇಜಿನ ಕಾಲೇಜು ಕಳೆದ ನಾಲ್ಕೂವರೆ ದಶಕಗಳಿಂದ ತನ್ನ ಸೇವೆಯನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರೋಗ್ಯ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಇರುವಂಥದ್ದು ತಮ್ಮೆಲ್ಲರಿಗೂ ತಿಳಿದಂಥ ವಿಷಯ. ಈ ಒಂದು ಸಂಸ್ಥೆಯ ಅಲುಮ್ನಿ ಅಸೋಸಿಯೇಷನನ್ನು ಎರಡು ಸಾವಿರದ ಆರರಲ್ಲಿ ಎಲ್ಲ ನಮ್ಮ ಹಿರಿಯ ಸಮಾನ ಮನಸ್ಕ ಅಲುಮ್ನಿಗಳು, ಡಾಕ್ಟರ್ ಪುರದ ಸರ್ ಆಗಿರ್ಬೋದು, ಯರಗೇರಿಯವರಾಗಿರ್ಬೋದು, ಡಾಕ್ಟರ್ ಎಸ್ ಆರ್ ಹಿರೇಮಠರಾಗಿರ್ಬೋದು, ಎಲ್ಲರೂ ಸೇರಿ ಒಂದು ಹುಟ್ಟು ಹಾಕಿದರು. ಆ ಒಂದು ನಿಟ್ಟಿನಲ್ಲಿ ಇಪ್ಪತ್ತು ವರ್ಷಗಳ ಕೆಳಗಡೆ ಅದನ್ನು ಹುಟ್ಟು ಹಾಕಿ ಎಲ್ಲ ಅಲುಮ್ನಿಗಳನ್ನು ಸೇರಿಸುವಂತಹ ಒಂದು ಘನ ಕಾರ್ಯವನ್ನು ಮಾಡಿದರು. ಅದಕ್ಕೆ ಮರಳಿ ಗೂಡಿಗೆ ಎಂಬ ಲಾಂಛನದೊಂದಿಗೆ ಅದನ್ನು ಪ್ರಾರಂಭವಾಯಿತು. ಪ್ರತಿ ವರ್ಷ ನಾವು ಸ್ನೇಹ ಸಿಂಚನ ಎಂಬ ಕಾರ್ಯಕ್ರಮದ ಮೂಲಕ ನಮ್ಮ ಎಲ್ಲ ಗೌರವಾನ್ವಿತ ಅಲುಮ್ನಿಗಳನ್ನು ಸೇರಿಸುವಂತಹ ಕಾರ್ಯವನ್ನು ನಾವು ಮಾಡ್ತಾಯಿದ್ದೇವೆ. ನಮ್ಮ ಅಲುಮ್ನಿಗಳು ದೇಶ ವಿದೇಶಗಳಲ್ಲಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಉನ್ನತವಾದಂಥ ಸ್ಥಾನವನ್ನು, ಉನ್ನತವಾದಂಥ ಹುದ್ದೆಯಲ್ಲಿ ಹುದ್ದೆಯನ್ನು ಅಲಂಕರಿಸಿ ತಮ್ಮದೇ ಆದಂಥ ಛಾಪು ಮೂಡಿಸಿರುವಂಥದ್ದು ಜಗಜ್ಜನಿತ. ಈ ನಿಟ್ಟಿನಲ್ಲಿ ನಮ್ಮ ಅಲುಮ್ನಿಗಳು ವಿವಿಧ ಕ್ಷೇತ್ರಗಳಲ್ಲಿ, ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. ಇವರನ್ನು ನಾವು ಪ್ರತಿ ವರ್ಷ, ಅಂದರೆ ಅದು ಫಿಕ್ಸ್ ಇದೆ, ಪ್ರತಿ ವರ್ಷ ಡಿಸೆಂಬರ್ ಎರಡನೇ ರವಿವಾರ ದಿವಸ ನಾವೆಲ್ಲರೂ ಸ್ನೇಹ ಸಿಂಚನ ಕಾರ್ಯಕ್ರಮವನ್ನು ಮಾಡ್ತೇವೆ. ಈ ವರ್ಷದ ಈ ಸ್ನೇಹ ಸಿಂಚನ ಕಾರ್ಯಕ್ರಮವನ್ನು ಇದೇ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರದಂದು ನಾವು ಶಿವಾನಂದ ಕಲ್ಯಾಣ ಮಂಟಪದಲ್ಲಿ ಜರುಗಲಿದೆ. ಅದರ ಉಭಯ ಶ್ರೀಗಳು ಜಗದ್ಗುರು ಶ್ರೀ ಅಭಿನವ ಶಿವಾನಂದ ಮಹಾಸ್ವಾಮೀಜಿ, ಜಗದ್ಗುರು ಸದಾ ಶ್ರೀ ಸದಾಶಿವಾನಂದ ಮಹಾಸ್ವಾಮೀಜಿಯವರ ಒಂದು ಕೃಪಾಶೀರ್ವಾದದಿಂದ ಘನ ಅಧ್ಯಕ್ಷತೆಯನ್ನು ಸಂಸ್ಥೆಯ ನೆಚ್ಚಿನ ಪ್ರಾಚಾರ್ಯರಾದಂತಹ ಡಿ ಜಿ ಎಂ ಸಂಸ್ಥೆಯ ನೆಚ್ಚಿನ ಪ್ರಾಚಾರ್ಯರು ಹಾಗೂ ನಮ್ಮ ಈ ಅಲುಮ್ನಿ ಅಸೋಸಿಯೇಷನ್ ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಎಸ್ ಎನ್ ಬೆಳವಡಿಯವರು ವಹಿಸ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ಈ ವರ್ಷದ ಅಲುಮ್ನಿ ಅಸೋಸಿಯೇಷನ್ ಸ್ನೇಹ ಸಿಂಚನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಧ್ಯಕ್ಷರಾದಂಥ ಡಾಕ್ಟರ್ I B ಕೊಟ್ಟೂರಶೆಟ್ಟರವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಜಾನಪದ ವಿದ್ವಾಂಸರು ಆದಂಥ ಹಾವೇರಿಯ ಡಾಕ್ಟರ್ ಶಂಭು ಬಳಿಗಾರ್ ಅವರು ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸಲಿದ್ದು, ಅತಿಥಿಗಳಾಗಿ ಸಂಸ್ಥೆಯ ಘನ ಕಾರ್ಯದರ್ಶಿಗಳು, ಜ ಜಗದ್ಗುರು ಶಿವಾನಂದ ವಿದ್ಯಾವರ್ಧಕ ಸಂಸ್ಥೆಯ ಘನ ಕಾರ್ಯದರ್ಶಿಗಳಾದಂಥ ಶ್ರೀ ಬಿ ಎಸ್ ಪಾಟೀಲ್ ಸಾಹೇಬರು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ನಮ್ಮ ನಿವೃತ್ತ ಪ್ರಾಚಾರ್ಯರು, ಅಂದಿನ ಸಂಸ್ಥಾಪಕ ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಜಿ ಬಿ ಪಾಟೀಲ್ರವರು ವಹಿಸಲಿದ್ದಾರೆ. ಈ ಒಂದು ನಮ್ಮ ಅಲುಮ್ನಿ ಅಸೋಸಿಯೇಷನ್ನ ಈ ವರ್ಷದ ಕಾರ್ಯದರ್ಶಿಗಳಾಗಿ ಡಾಕ್ಟರ್ ಭೂದೇಶ್ ಕುನ ಕನಾಜ್ ಅವರು ವೇದಿಕೆ ಮೇಲೆ ಇರಲಿದ್ದಾರೆ. ಅದೇ ರೀತಿಯಾಗಿ ಈ ಇನ್ನೊಂದು ವಿಶೇಷ ಅಂದರೆ, ಪ್ರತಿ ವರ್ಷ ನಾವು ಒಂದು ಬ್ಯಾಚ್ನವರು ಏನು ಇಪ್ಪತ್ತು ಪ್ರಾರಂಭದಿಂದ ಇಪ್ಪತ್ತೈದು ವರ್ಷಗಳನ್ನು ಏನು ಗತಿಸಿ ಗತಿಸಿರ್ತಾರೆ, ಆ ಆ ಒಂದು ಬ್ಯಾಚ್ನವರು ತಮ್ಮ ರಜತ ಮಹೋತ್ಸವ ಸಂಭ್ರಮವನ್ನು ಈ ಒಂದು ಅಲುಮ್ನಿ ಅಸೋಸಿಯೇಷನ್ ಮೂಲಕ ಆಚರಿಸ್ಕೊಳ್ತಾರೆ. ಆ ಬ್ಯಾಚ್ನವರು ಅಂದರೆ ಈಗ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತನೇ ಬ್ಯಾಚ್ನವರು ತಮ್ಮ ರಜತ ಮಹೋತ್ಸವ ಸಂಭ್ರಮದೊಂದಿಗೆ ಎಲ್ಲ ಕಾರ್ಯಗಳನ್ನು ಏನು ಬೆಳಗ್ಗೆಯಿಂದ ಹಿಡ್ಕೊಂಡು ಏನು ಸಾಯಂಕಾಲವರೆಗೆ ನಾವು ಕಾರ್ಯಗಳನ್ನು ಮಾಡ್ತೇವೆ, ಆ ಎಲ್ಲ ಕಾರ್ಯಗಳ ಜವಾಬ್ದಾರಿಯನ್ನು ಅವರು ಹೊತ್ಕೊಂಡು, ಯಾವುದೇ ಕಾರ್ಯಕ್ರಮ ಇಲ್ಲ ಆ ಜವಾಬ್ದಾರಿಗಳನ್ನು ಹೊತ್ಕೊಂಡು ಅತ್ಯಂತ ಶ್ರದ್ಧೆಯಿಂದ, ಅತ್ಯಂತ ನಿಷ್ಠೆಯಿಂದ, ಅತ್ಯಂತ ಭಕ್ತಿಯಿಂದ ಅವರು ಬೆಳಗಿಂದ ಸಾಯಂಕಾಲವರೆಗೆ ಆ ಕಾರ್ಯಕ್ರಮದ ನಿರ್ವಹಣೆ ಮಾಡಿ ಇರ್ತಾರೆ. ಆ ರೀತಿಯಲ್ಲಿ ಆ ನಿಟ್ಟಿನಲ್ಲಿ ಈ ವರ್ಷದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತನೇ ಸಾಲಿನ ಪ್ರತಿನಿಧಿಗಳಾದಂಥ ಡಾಕ್ಟರ್ ಗಿರೀಶ್ ಬಡಗೇರವರು ಹಾಗೂ ಹಾಗೂ ಇನ್ನೋರ್ವ ಪ್ರತಿನಿಧಿಗಳಾದಂಥ ಡಾಕ್ಟರ್ ಬಾಬು ಸಾಬ್ ನದಾಪ್ರವರು ಕೂಡ ವೇದಿಕೆ ಮೇಲಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕಾರಿ ಮಂಡಳಿಯವರು ಡಾಕ್ಟರ್ ಎಸ್ ಎನ್ ಬೆಳವಡಿಯವರು ಗೌರವಾಧ್ಯಕ್ಷರು, ಅಧ್ಯಕ್ಷರಾದಂಥ ಡಾಕ್ಟರ್ I B ಕೊಟ್ಟೂರಶೆಟ್ಟರು, ಸಹ ಕಾರ್ಯ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಭೂದೇಶ್ ಕನಾಜ್ ಅವರು, ಸಹ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಕುಮಾರ್ ಚೌಡಪ್ಪನವರು, ಖಜಾಂಚಿಯಾಗಿ ಡಾಕ್ಟರ್ ವೀಣಾ ಕೋರಿ ಅವರು ಹಾಗೂ ನಿರ್ದೇಶಕ ಮಂಡಳಿ ಡಾಕ್ಟರ್ ಎಸ್ ಆರ್ ಹಿರೇಮಠರು, ಡಾಕ್ಟರ್ ಆರ್ ವಿ ಶೆಟ್ಟರ್ ಅವರು, doctor Raju Shet, doctor Girish Danappagoudar, doctor Veeresh Angadi, doctor Kallesh Murshilin, doctor Prabhu Prabhuraj Chowdi, doctor Shivashankar Pujar, doctor S V Kanti V S Kanti, doctor Jayakumar Byali, doctor M E Sobagin, doctor Veeresh Adur, doctor Praveen Gauri, doctor Naveen Sajjin Sajjan ಹಾಗೂ ಡಾಕ್ಟರ್ ಪ್ರಭು ನಾಗಲಾಪುರ್ ಇವರೆಲ್ಲರೂ ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಇದ್ದಾರೆ. ಇದಕ್ಕೆ ಸಾವಿರಾರು ಜನ ದೇಶ ವಿದೇಶಗಳಿಂದ ನಮ್ಮ ಈ ಅಲುಮ್ನಿ ಅಸೋಸಿಯೇಷನ್ ಸ್ನೇಹ ಸಿಂಚನ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ನಮ್ಮ ಈ ಅಲುಮ್ನಿ ಅಸೋಸಿಯೇಷನ್ ಪರವಾಗಿ ಅಧ್ಯಕ್ಷರು, ಗಣ ಗೌರವಾಧ್ಯಕ್ಷರು, ಅಧ್ಯಕ್ಷರು ಹಾಗೂ ಎಲ್ಲ ಹಿರಿಯ ಅಲುಮ್ನಿಗಳ ಸ ಪರವಾಗಿ, ಸಹ ಕಾರ್ಯದರ್ಶಿಗಳ ಪರವಾಗಿ, ಆಡಳಿತ ಮಂಡಳಿ ಪರವಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ, ಈ ಒಂದು ಈ ಕಾರ್ಯಕ್ರಮದ ವಿವರವನ್ನು ತಾವು ಜನಮಾನಸಕ್ಕೆ ತಲುಪಿಸಿದರೆ ಇದರ ಮೆರುಗು, ಇದರ ಗೌರವ ಇನ್ನಷ್ಟು ಹೆಚ್ಚಿಸ್ತದೆ ಅಂತ ಹೇಳಿ ಈ ಮೂಲಕ ನಾನು ಈ ಸ್ನೇಹ ಸಿಂಚನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಧ್ಯಕ್ಷನಾಗಿ ಡಾಕ್ಟರ್ I B ಕೊಟ್ಟೂರಶೆಟ್ಟರು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು.